ಹಿರಿಯ ನಾಯಕ ಅಶೋಕ್ ತನ್ವರ್ ಕಾಂಗ್ರೆಸ್ಗೆ ಮರಳಿರೋದು ಇನ್ನಷ್ಟು ನಾಯಕರ ಘರ್ ವಾಪಸಿಗೆ ಕಾರಣ ಆಗ್ಲಿದ್ಯಾ? ಅಶೋಕ್ ತನ್ವರ್ ಕಾಂಗ್ರೆಸ್ಗೆ ಮರಳಿರೋದು ಬಿಜೆಪಿ ಪಾಲಿಗೆ ಒಳ್ಳೆಯ ಲಕ್ಷಣ ಅಲ್ಲ ಯಾಕೆ? ಜ್ಯೋತಿರಾದಿತ್ಯ ಸಿಂಧಿಯಾ ಅವರಂತವರು ಅಶೋಕ್ ತನ್ವರ್ ಅವರನ್ನೇ ಹಿಂಬಾಲಿಸಬಹುದಾ? ಪಕ್ಷಾಂತರಿ ನಾಯಕರನ್ನ ಬಿಜೆಪಿ ದುರ್ಬಲಗೊಳಿಸಿದ್ ಹೇಗೆ? ಹಿಮಂತ ಬಿಶ್ವ ಶರ್ಮಾ ಹಾಗೆ ಸಿಎಂ ಆಗ್ತೀವಿ ಅಂತ ಹೋದಂತಹ ಕಾಂಗ್ರೆಸ್ ನಾಯಕರಿಗೆ ಅಲ್ಲಿ ಆಗಿದ್ದೇನು? ಬಿಜೆಪಿಗೆ ಹೋದಂತಹ ಕಾಂಗ್ರೆಸ್ ನಾಯಕರಿಗೆ ತಾವು ಬಿಜೆಪಿಯಲ್ಲಿ ಮೂಲೆ ಗುಂಪಾಗಿದ್ದೀವಿ ಅನ್ನುವಂಥ ಭಯ ಕಾಡ್ತಾ ಇದೆಯಾ? ಬಿಜೆಪಿಯ ರಾಜಕೀಯ ಭವಿಷ್ಯ ಮಸುಕಾದ ಹಾಗೆ ಪಕ್ಷಾಂತರಿ ನಾಯಕರಿಗೆ ಕಾಣಿಸ್ತಿದ್ಯಾ? ಹರಿಯಾಣದಲ್ಲಿ ಬಿಜೆಪಿಯ ಪ್ರಮುಖ ನಾಯಕನೇ ದಿಢೀರಾಗಿ ಕಾಂಗ್ರೆಸ್ಗೆ ಮರಳಿರುವಂತಹ ಬೆನ್ನಿಗೆ ದಿಲ್ಲಿ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆ ಶುರುವಾಗ್ಬಿಟ್ಟಿದೆ. ಬಿಜೆಪಿಗೆ ಈ ಅನಿರೀಕ್ಷಿತ ಜಂಪ್ ಬಗ್ಗೆ ಸುಳಿವೇ ಇರಲಿಲ್ವಾ? ಬಿಜೆಪಿನೇ ಕಾಂಗ್ರೆಸ್ ನಾಯಕರನ್ನ ಸೆಳೆಯುವಂತಹ ಆಲೋಚನೆಯಲ್ಲಿದ್ದಾಗ ಇದು ಹೇಗ್ ನಡೆದು ಹೋಯ್ತು? ಹಾಗಾದ್ರೆ ಇನ್ನೂ ಕೆಲವರು ಸರದಿಯಲ್ಲಿದ್ದಾರಾ ಅನ್ನುವಂಥ ಪ್ರಶ್ನೆಗಳು ಎದ್ದಿವೆ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಕಾಂಗ್ರೆಸ್ನಿಂದ ಬಿಜೆಪಿ ಹಾರಿರುವಂತಹ ನಾಯಕರು ಮತ್ತೆ ಕಾಂಗ್ರೆಸ್ ವಾಪಸ್ ಆಗೋದ್ರ ಕುರಿತು ನಿಮಗೇನು ಅಭಿಪ್ರಾಯ ಇದೆ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಆದಷ್ಟು ಹೆಚ್ಚು ಜನರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಆ ಲೀಡರ್ ಬೆಳಿಗ್ಗೆ ಬಿಜೆಪಿ ಪರ ಪ್ರಚಾರದಲ್ಲಿ ತೊಡಗಿದ್ರು. ಮಧ್ಯಾಹ್ನದ ವೇಳೆಗೆಲ್ಲ ಕಾಂಗ್ರೆಸ್ನಲ್ಲಿ ಕಾಣಿಸ್ಕೊಂಡು ಅಚ್ಚರಿಯನ್ನ ಮೂಡಿಸಿದ್ರು. ಹರಿಯಾಣ ವಿಧಾನಸಭೆಯ ಬಹಿರಂಗ ಪ್ರಚಾರಕ್ಕೆ ತೆರೆಬಿದ್ದ ದಿನಾನೇ ಬಿಜೆಪಿಗೆ ಶಾಕ್ ಆಗಿದೆ. ಕಾಂಗ್ರೆಸ್ಗೆ ವಾಪಸ್ ಆಗಿರುವಂತಹ ಆ ಹಿರಿಯ ನಾಯಕ ಅಶೋಕ್ ತನ್ವರ್ ಗುರುವಾರ ನಡೆದಂತಹ ಒಂದು ಮಹತ್ವದ ಬೆಳವಣಿಗೆ ಇದು. ಮೂಲತಃ ಕಾಂಗ್ರೆಸ್ನವರೇ ಆದಂತಹ ಅಶೋಕ್ ತನ್ವರ್ ಬಿಜೆಪಿಯನ್ನ ತೊರೆದು ಮತ್ತೆ ಕಾಂಗ್ರೆಸ್ ಸೇರಿದ್ದಾರೆ. ಬಿಜೆಪಿ ಭಾರಿ ಮುಖಭಂಗ ಅನುಭವಿಸಿದೆ. ಬೆಳಿಗ್ಗೆ ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರವನ್ನು ನಡೆಸಿದಂತಹ ಅಶೋಕ್ ತನ್ವರ್ ಮಧ್ಯಾಹ್ನದ ವೇಳೆಗೆ ಕಾಂಗ್ರೆಸ್ನಲ್ಲಿದ್ರು. ಮಹೇಂದ್ರಗಢದಲ್ಲಿ ಚುನಾವಣಾ ರ್ಯಾಲಿಯಲ್ಲಿ ರಾಹುಲ್ ಗಾಂಧಿ ಮತ್ತು ಭೂಪೇಂದ್ರ ಸಿಂಗ್ ಹೂಡಾ ಸಮ್ಮುಖದಲ್ಲಿ ಅಶೋಕ್ ತನ್ವರ್ ಕಾಂಗ್ರೆಸ್ಗೆ ಮರು ಸೇರ್ಪಡೆಯಾದರು. ಹರಿಯಾಣ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಂತಹ ತನ್ವರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಷಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ಭೂಪೇಂದ್ರ ಸಿಂಗ್ ಹೂಡಾ ಜೊತೆಗಿನ ಭಿನ್ನಮತ ಅದಕ್ಕೆ ಕಾರಣ ಆಗಿತ್ತು. ಅದಾದ ನಂತರ ಅವರು ಎರಡ್ ಸಾವಿರದ ಇಪ್ಪತ್ತೊಂದರ ನವೆಂಬರ್ನಲ್ಲಿ ಟಿಎಂಸಿಯನ್ನ ಸೇರಿದ್ರು. ಅದ್ರ ಬಳಿಕ ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ನಲ್ಲಿ ಎಎಪಿಯನ್ನ ಸೇರಿದ್ರು. ಈ ವರ್ಷದ ಆರಂಭದಲ್ಲಿ ಬಿಜೆಪಿಗೆ ಸೇರಿದ್ದ ಅವರು ಮೋದಿ ನಾಯಕತ್ವ ಮತ್ತು ಆಡಳಿತದಲ್ಲಿ ದೇಶದಲ್ಲಿನ ಬದಲಾವಣೆಗಳ ಬಗ್ಗೆ ಹಾಡಿ ಹೊಗಳಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಹರಿಯಾಣದ ಸಿರ್ಸಾದಿಂದ ಬಿಜೆಪಿ ಅಭ್ಯರ್ಥಿಯಾಗಿದ್ರು. ಭೂಪಿಂದರ್ ಹೂಡಾ ಅವರ ಬದ್ಧ ವಿರೋಧಿ ಕಾಂಗ್ರೆಸ್ ಹಿರಿಯ ನಾಯಕಿ ಕುಮಾರಿ ಶೈಲಜಾ ವಿರುದ್ಧ ಭಾರಿ ಅಂತರದಿಂದ ಸೋತ್ ಹೋದ್ರು. ಗುರುವಾರ ಜಿಂದ್ ಜಿಲ್ಲೆಯ ಸಫಿಡಾನ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರ ನಡೆಸಿದಂತಹ ಕೆಲವೇ ಗಂಟೆಗಳಲ್ಲಿ ತನ್ವರ್ ಕಾಂಗ್ರೆಸ್ ಸೇರಿದ್ರು. ತನ್ವರ್ ಇದು ತಮ್ಮ ಘರ್ ವಾಪಸಿ ಅಂತ ಘೋಷಣೆ ಮಾಡಿದ್ರು. ದಲಿತ ನಾಯಕನ ಮರು ಸೇರ್ಪಡೆಯಿಂದಾಗಿ ಕಾಂಗ್ರೆಸ್ಗೆ ಸಾಕಷ್ಟು ಲಾಭ ಆಗಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಇಲ್ಲಿ ಮತ್ತೂ ಒಂದು ಬೆಳವಣಿಗೆ ಆಗಿದೆ. ಕಾಂಗ್ರೆಸ್ ಹಿರಿಯ ನಾಯಕಿ ಕುಮಾರಿ ಶೈಲಜಾ ಅವರು ಗುರುವಾರ ದಿಲ್ಲಿಯಲ್ಲಿ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ರು. ಮಾಜಿ ಸಿಎಂ ಭೂಪಿಂದರ್ ಸಿಂಗ್ ಹೂಡಾ ಅವರೊಂದಿಗಿನ ಭಿನ್ನಾಭಿಪ್ರಾಯದಿಂದಾಗಿ ಕುಮಾರಿ ಶೈಲಜಾ ಚುನಾವಣಾ ಕಣದಿಂದ ದೂರ ಉಳಿದಿದ್ರು. ರಾಜ್ಯದಲ್ಲಿನ ರಾಜಕೀಯ ಬೆಳವಣಿಗೆ, ಹೂಡಾ ಕುಟುಂಬದ ಆಧಿಪತ್ಯದ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು ಅಂತ ಹೇಳಲಾಗಿದೆ. ಪ್ರಭಾವಿ ದಲಿತ ನಾಯಕಿಯ ಅಹವಾಲು ಕೇಳಿದಂತ ಸೋನಿಯಾ ಗಾಂಧಿ ಅವರು ಚುನಾವಣಾ ಕಾಲಘಟ್ಟದಲ್ಲಿ ಮುನಿಸನ್ನ ಮರೆತು ಒಗ್ಗೂಡಿ ಪಕ್ಷವನ್ನ ಗೆಲ್ಲಿಸೋದ್ರ ಕಡೆಗೆ ಗಮನ ಕೊಡಿ, ಪಕ್ಷ ಅಧಿಕಾರಕ್ಕೆ ಬಂದಲ್ಲಿ ಸೂಕ್ತ ಸ್ಥಾನಮಾನ ನೀಡುವಂತ ಭರವಸೆಯನ್ನ ನೀಡಿದ್ದಾರೆ ಅಂತ ತಿಳಿದು ಬಂದಿದೆ. ಇದರೊಂದಿಗೆ ಹತ್ತು ಜನಪಥ ತನ್ನದೇ ಆದಂತಹ ಶಕ್ತಿಯನ್ನ ಮತ್ತೊಮ್ಮೆ ಸಾಬೀತುಪಡಿಸಿದಂತಾಗಿದೆ. ಇಲ್ಲಿ ಕುತೂಹಲ ಮೂಡೋದೇನಂದ್ರೆ, ಗುರುವಾರ ಬೆಳಿಗ್ಗೆ ಕೂಡ ಬಿಜೆಪಿ ಪರ ಓಟ್ ಕೇಳ್ತಾ ಇದ್ದಂತ ಅಶೋಕ್ ತನ್ವರ್ ಆಮೇಲೆ ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ ಧ್ವಜವನ್ನ ಹಿಡಿದಿದ್ ಯಾಕೆ? ಅವ್ರು ಕಾಂಗ್ರೆಸ್ಗೆ ಮರಳುವಂತಾಗಲು ಏನ್ ಕಾರಣ ಆಗಿರಬಹುದು? ಹರಿಯಾಣದಲ್ಲಿ ಬಿಜೆಪಿ ಎರಡನೇ ಅವಧಿಗೆ ಅಧಿಕಾರಕ್ಕೆ ಮರಳಿದಂತಹ ಮೊದಲ ದಿನದಿಂದಲೂ ಆಡಳಿತ ವಿರೋಧಿ ಅಲೆನೇ ಇತ್ತು. ಕಡೆಗೆ ಮುಖ್ಯಮಂತ್ರಿಯನ್ನ ಕೂಡ ಬದಲಿಸಲಾಯಿತು. ಆದ್ರೆ ಜನರ ಒಲವು ಸಂಪಾದಿಸೋದಕ್ಕೆ ಮಾತ್ರ ಸಾಧ್ಯನೇ ಆಗ್ಲಿಲ್ಲ. ದೇಶದಲ್ಲಿ ರಾಜಕೀಯ ಪಲ್ಲಟ ಕಾಣಿಸ್ತಾ ಇರುವಂತಹ ಹೊತ್ತಿದು. ಬಿಜೆಪಿಯ ಸ್ಥಿತಿ ಏನಾಗಬಹುದು ಅನ್ನುವಂಥ ಸೂಚನೆಗಳು ಸಿಗ್ತಾ ಇವೆ. ಈ ಹೊತ್ತಿನಲ್ಲಿ ನಡೀತಾ ಇರುವಂತಹ ಚುನಾವಣೆ ಬಿಜೆಪಿಗೆ ವಿರುದ್ಧವಾದಂತಹ ಫಲಿತಾಂಶವನ್ನ ಕೊಡಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಹರಿಯಾಣ, ಜಮ್ಮು ಕಾಶ್ಮೀರ, ಜಾರ್ಖಂಡ, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಚುನಾವಣೆ ನಡಿಬೇಕಾಗಿದೆ. ಇನ್ನು ಮುಂದಿನ ವರ್ಷ ಫೆಬ್ರವರಿಯಲ್ಲಿ ದೆಹಲಿ ಚುನಾವಣೆ ಬರುತ್ತೆ. ಅದಾದ ನಂತರ ಬಿಹಾರ ಚುನಾವಣೆ ನಡಿಬೇಕು. ಕಮಲ್ನಾಥ್ ಜೊತೆಗಿನ ಭಿನ್ನಮತದ ಕಾರಣಕ್ಕೆ ಜ್ಯೋತಿರಾದಿತ್ಯ ಸಿಂಧಿಯಾ ಕೂಡ ಕಾಂಗ್ರೆಸ್ ಅನ್ನ ತೊರೆದಿದ್ರು. ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಹೋದಂತ ನಾಯಕರಲ್ಲಿ ನಿಧಾನವಾಗಿ ಅಸಮಾಧಾನ ಮೂಡ್ತಾ ಇರೋದಂತೂ ನಿಜ. ಇಲ್ಲಿ ಸಿಎಂ ಆಗ್ಬೇಕು ಅಂತಾನೆ ಸಿಂಧಿಯಾ ಬಯಸಿದ್ರು. ಅದೇ ವಿಷಯಕ್ಕೆ ಅಸಮಾಧಾನಗೊಂಡು ಅವರು ಬಿಜೆಪಿಯನ್ನ ಸೇರಿದ್ರು. ಬಿಜೆಪಿಯಲ್ಲಿ ಅವರು ಸಿಎಂ ಆಗಬಹುದಿತ್ತು, ಆದ್ರೆ ಬಿಜೆಪಿ ಅದಕ್ಕೆ ಮನಸ್ಸು ಮಾಡ್ಲಿಲ್ಲ. ಮೋಹನ್ ಯಾದವ್ ಅನ್ನುವಂಥ ತೀರಾ ಪ್ರಭಾವಿ ಅಲ್ಲದ ನಾಯಕನಿಗೆ ಬಿಜೆಪಿ ಸಿಎಂ ಪಟ್ಟ ಕಟ್ತು. ಸಿಂಧಿಯಾ ಕೊಟ್ಟಿರುವಂತಹ ಕೇಂದ್ರ ಮಂತ್ರಿ ಖಾತೆ ಬಗ್ಗೆ ಕೂಡ ಅವ್ರಿಗೆ ಸಮಾಧಾನ ಇಲ್ಲ. ಈ ರೀತಿ ಕಾಂಗ್ರೆಸ್ನಿಂದ ಹೋದವರಲ್ಲಿ ಈಗ ಅಶೋಕ್ ತನ್ವರ್ ವಾಪಸ್ ಆಗಿದ್ದಾರೆ. ಇದು ಇನ್ನೂ ಹಲವರು ಪಕ್ಷಕ್ಕೆ ಮರಳೋದಕ್ಕೆ ಕಾರಣ ಆಗಲೂಬಹುದು. ಈಗ ಬಿಜೆಪಿಗಂತೂ ಇದು ಸಂಕಷ್ಟದ ಕಾಲ. ಅಧಿಕಾರದಲ್ಲಿ ಇದ್ರೂ ಕೂಡ ಬಿಜೆಪಿ ದುರ್ಬಲ ಆಗ್ತಾ ಇದೆ. ಅತ್ತ ಕಾಂಗ್ರೆಸ್ ದಿಲ್ಲಿಯಲ್ಲಿ ಅಧಿಕಾರಕ್ಕೆ ಬರ್ದಿದ್ರು ದಿನದಿಂದ ದಿನಕ್ಕೆ ಸಾಮರ್ಥ್ಯ, ಜನಪ್ರಿಯತೆಯನ್ನು ಹೆಚ್ಚಿಸ್ಕೊಳ್ತಾ ಇದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ಜನಪ್ರಿಯತೆ ಈಗ ಈ ಹಿಂದೆಂದಿಗಿಂತಲೂ ಹೆಚ್ಚಾಗಿದೆ. ಜನರ ನಡುವೆ ರಾಹುಲ್ ಬೆರೆಯುವಂತಹ ರೀತಿ ಎಲ್ರಿಗೂ ಇಷ್ಟ ಆಗ್ತಾ ಇದೆ. ರಾಹುಲ್ ಗಾಂಧಿ ಹಾಗೂ ನರೇಂದ್ರ ಮೋದಿಯಲ್ಲಿ ಏನ್ ವ್ಯತ್ಯಾಸ, ಅವರಿಬ್ರು ವೇದಿಕೆಯಲ್ಲಿ ಹೇಗ್ ವರ್ತಿಸ್ತಾರೆ, ಜನರ ನಡುವೆ ಇರುವಾಗ ಯಾವ ರೀತಿ ವರ್ತಿಸ್ತಾರೆ ಅಂತ ಜನ ಕೂಡ ಮಾತಾಡಿಕೊಳ್ಳುವಷ್ಟರ ಮಟ್ಟಿಗೆ ರಾಹುಲ್ ಗಾಂಧಿ ಅವರು ಬದಲಾಗಿದ್ದಾರೆ, ಮಾಗಿದ್ದಾರೆ. ರಾಹುಲ್ ಮಾತುಗಳಿಗೂ ಈಗ ಬೆಲೆ ಬಂದಿದೆ. ಅತ್ತ ಮೋದಿ ಭಾಷಣಗಳಲ್ಲಿ, ಹೇಳಿಕೆಗಳಲ್ಲಿ ಒಂದೊಂದು ಎಡವಟ್ಟನ್ನ ಮಾಡ್ಕೊಳ್ತಾ ಇರುವಾಗ ಇತ್ತ ರಾಹುಲ್ ಗಾಂಧಿ ಅವರು ಕರಾರುವಕ್ಕಾದಂಥ ವಿಶ್ಲೇಷಣೆಗಳ ಮೂಲಕ ಜನರನ್ನ, ಬುದ್ಧಿಜೀವಿಗಳನ್ನ, ತಜ್ಞರನ್ನ, ರಾಜಕಾರಣಿಗಳನ್ನ ಸೆಳೀತಾ ಇದ್ದಾರೆ. ಯಾರು ಗಾಂಧಿ ಕುಟುಂಬವನ್ನ, ಸೋನಿಯಾ ಅವರನ್ನ, ರಾಹುಲ್ ಗಾಂಧಿ ಅವರನ್ನ ಯಾವುದಕ್ಕೂ ಸಲ್ಲದವರು ಅಂತ ಜರೆದು ಬಿಜೆಪಿಗೆ ಹೋಗಿದ್ರು, ಅವರೇ ಈಗ ಬಂದು ನಮ್ಮನ್ನ ಪಕ್ಷಕ್ಕೆ ವಾಪಸ್ ಸೇರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ರಾಜಕಾರಣಿಗಳಿಗೆ ಸಿದ್ಧಾಂತ ಹೆಸರಿಗೆ ಮಾತ್ರ, ಅವರಿಗೆ ಬೇಕಾಗಿರೋದು ಅಧಿಕಾರ. ಅದು ಎಲ್ಲಿ ಸಿಕ್ಕಿದ್ರೂ ಕೂಡ ಆಗಬಹುದು ಅನ್ನುವಂಥ ಕಾರಣಕ್ಕೆ ಅಥವಾ ತನಿಖಾ ಸಂಸ್ಥೆಗಳ ಭಯದಲ್ಲಿ ದೇಶಾದ್ಯಂತ ಹಲವು ಕಾಂಗ್ರೆಸ್ ಹಿರಿಯ ನಾಯಕರು ಬಿಜೆಪಿಗೆ ಹಾರಿದ್ರು. ಆದ್ರೆ ಈಗ ಬಿಜೆಪಿಯಲ್ಲಿ ಅಧಿಕಾರ ಸಿಗುವಂತ ಸಾಧ್ಯತೆ ಅವ್ರಿಗೆ ಕಾಣಿಸ್ತಾ ಇಲ್ಲ. ಕೇಂದ್ರದಲ್ಲಿ ಬಹುಮತ ಕಳ್ಕೊಂಡ ಮೇಲೆ ಮಿತ್ರ ಪಕ್ಷಗಳನ್ನ ಓಲೈಕೆ ಮಾಡದೆ ಬಿಜೆಪಿಗೆ ದೊಡ್ಡ ಸವಾಲಾಗ್ಬಿಟ್ಟಿದೆ. ಇನ್ನು ರಾಜ್ಯಗಳು ಮುಂಬರುವಂತಹ ಯಾವುದೇ ವಿಧಾನಸಭೆ ಚುನಾವಣೆಗಳಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ ಖಂಡಿತ ಹೇಳುವಂತಹ ಸ್ಥಿತಿ ಇಲ್ಲವೇ ಇಲ್ಲ. ಕೆಲವು ರಾಜ್ಯಗಳಲ್ಲಂತೂ ಸೋಲು ಖಚಿತ ಅನ್ನುವಂಥ ವಾತಾವರಣ ಇದೆ. ಹಾಗಾಗಿನೇ ಭವಿಷ್ಯದ ಯೋಚನೆಯನ್ನ ಮಾಡಿಕೊಂಡೆ ಬಿಜೆಪಿಯಿಂದ ಹೊರಬರೋರು ಹೆಚ್ಚಾಗ್ಬಿಟ್ಟಿದ್ದಾರೆ. ಆದ್ರೆ ಇಂಥ ಅವಕಾಶವಾದಿ ರಾಜಕಾರಣಿಗಳನ್ನ ಮತ್ತೆ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಾಗ ಕಾಂಗ್ರೆಸ್ ಮಾತ್ರ ಬಹಳ ಜಾಗರೂಕತೆಯನ್ನು ವಹಿಸಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.